ನಮಸ್ಕಾರ ಸ್ನೇಹಿತರೆ, ಕಾಮಧೇನು ಚಾನೆಲ್ಗೆ ಸ್ವಾಗತ. ಇಂದು ನಾನು ಸ್ವಸ್ತಿಕ್ ಚಿಹ್ನೆಯನ್ನು ಮನೆಯ ಮುಖ್ಯ ದ್ವಾರಕ್ಕೆ ಇಲ್ಲ ಸಿಂಹದ್ವಾರಕ್ಕೆ ಯಾಕೆ ಕೆತ್ತಿಸಬೇಕು ಮತ್ತು ಬರೆಯಬೇಕು ಮತ್ತು ಸ್ವಸ್ತಿಕ್ ಚಿಹ್ನೆಯ ಮಹತ್ವ ಏನು, ವಿಶೇಷತೆಗಳು ಏನು ಎಂಬುದರ ಮಾಹಿತಿ ನೀಡುತ್ತೇನೆ. ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವ ಮೊದಲು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಶುಭ ಕಾರ್ಯಗಳನ್ನು ಪ್ರಾರಂಭಿಸುತ್ತಾರೆ. ಸ್ವಸ್ತಿಕ್ ಚಿಹ್ನೆಯನ್ನು ಹಿಂದೂ ಧರ್ಮದಲ್ಲಿ ಮತ್ತು ಬೌದ್ಧ ಧರ್ಮದಲ್ಲಿ ತುಂಬ ಬಳಸಲಾಗುತ್ತದೆ. ಸ್ವಸ್ತಿಕ್ ಅಂದರೆ ಸಂಪತ್ತು, ಮಂಗಳಕರ, ಶುಭ ಲಾಭ, ಕ್ಷೇಮ ಅಂತೆಲ್ಲ ಹೇಳಬಹುದು. ಸ್ವಸ್ತಿಕ್ ಚಿಹ್ನೆಗೆ 6000 ವರ್ಷಗಳ ಇತಿಹಾಸವಿದೆ. ವೇದಗಳಲ್ಲಿಯೂ ಸ್ವಸ್ತಿಕ್ ಚಿಹ್ನೆಯ ಬಗ್ಗೆ ಉಲ್ಲೇಖಿಸಲಾಗಿದೆ ಮತ್ತು ವಿನಾಯಕನಿಗೆ ತುಂಬ ಪ್ರಿಯವಾದ ಚಿಹ್ನೆ. ಸ್ವಸ್ತಿಕ್ ಚಿಹ್ನೆಯ ಎಡಭಾಗದಲ್ಲಿ ಸ್ವಯಂ ವಿನಾಯಕನೇ ನೆಲೆಸಿರುತ್ತಾನೆ. ಸ್ವಸ್ತಿಕ್ ಚಿಹ್ನೆಯು ಪಂಚಭೂತಗಳನ್ನು ಪ್ರತಿಪಾದಿಸುತ್ತದೆ. ಇದು ನೀರು, ಇದು ಆಗ್ನೇಯ, ಇದು ವಾಯು, ಇದು ಭೂಮಿ, ಇದು ಆಕಾಶ. ಇದು ವಸಂತ ಋತು, ಇದು ಶರದ್ ಋತು, ಇದು ಸಮ್ಮರ್, ಇದು ವಿಂಟರ್. ಸ್ವಸ್ತಿಕ್ ಚಿಹ್ನೆಯನ್ನು ಮನೆಯಲ್ಲಿ ಬರೆಯೋದರಿಂದ ಮನೆಗೆ ಕೆಟ್ಟ ಶಕ್ತಿ, ಕೆಟ್ಟ ಗಾಳಿ ಮನೆಗೆ ಒಳಗೆ ಬರದಂತೆ ರಕ್ಷಿಸುತ್ತದೆ. ಮನೆಯಲ್ಲಿ ಏನೇ ವಾಸ್ತು ದೋಷವಿದ್ದರೂ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಿರಿ. 75% ಕುಂಕುಮ, 25% ಅರಿಶಿಣ ಎರಡನ್ನು ಬೆರೆಸಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಿರಿ. ಮನೆಯಲ್ಲಿ ಏನೇ ವಾಸ್ತು ದೋಷವಿದ್ದರೂ ನಿವಾರಣೆಯಾಗುತ್ತದೆ. ಸ್ವಸ್ತಿಕ್ ಚಿಹ್ನೆಯನ್ನು ಯಾವುದೇ ಕಾರಣಕ್ಕೂ ತಪ್ಪಾಗಿ ಬರೆಯಬೇಡಿ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಉಂಟಾಗುತ್ತದೆ. ಮುಖ್ಯವಾಗಿ ಪ್ಲಾಸ್ಟಿಕ್ಕಿಂದ ತಯಾರಾದ ಸ್ವಸ್ತಿಕ್ ಚಿಹ್ನೆಯನ್ನು ಬಳಸಲೇಬೇಡಿ, ಬಳಸಬಾರದು. ಸ್ವಸ್ತಿಕ್ ಚಿಹ್ನೆಯು ಹಣದ ಆಕರ್ಷಣೆ ಮತ್ತು ಜನ ಆಕರ್ಷಣೆಯನ್ನು ಉಂಟು ಮಾಡುತ್ತದೆ. ಸ್ವಸ್ತಿಕ್ ಚಿಹ್ನೆಯನ್ನು ಈ ರೀತಿ ಬರೆಯಿರಿ.
ಮತ್ತು ಆ ಸೈಡು ಎರಡು ಗೆರೆ, ಈ ಸೈಡು ಎರಡು ಗೆರೆ ಈ ಥರ ಬರೀಲೇಬೇಕು. ಇದು ಸ್ವಸ್ತಿಕ್ಕಿಗೆ ಬಂಧನ ಮಾಡುತ್ತೆ, ಸ್ವಸ್ತಿಗೆ ಒಂದು ಶಕ್ತಿ ಕೊಡುತ್ತೆ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಶುಭವಾಗಲಿ. ನಮಸ್ಕಾರ.